ರಾಷ್ಟ್ರ ರಾಜಧಾನಿಯಲ್ಲಿ ಪ್ರಾಣವಾಯು ಈಗ ವಿಷವಾಯು ಆಗಿ ಪರಿಣಮಿಸಿದೆ. ದೆಹಲಿಯಲ್ಲಿ ಜನ ಒಂದು ದಿನ ಉಸಿರಾಡಿದ್ರೆ ಬರೋಬ್ಬರಿ 50 ಸಿಗರೇಟ್ ಸೇದಿದಂತಾಗಿದೆ. ಈ ವಿಷ ಅನಿಲ ಸೇವಿಸಿ ಅದೆಷ್ಟೋ ಮಂದಿ ಆಸ್ಪತ್ರೆ ಸೇರಿದ್ದಾರೆ. ಆದರೂ ಈ ಬಾರಿ ಈ ಬಗ್ಗೆ ಸಂಸತ್ ಅಧಿವೇಶನದಲ್ಲಿ ಒಮ್ಮೆಯೂ ಕೂಡ ಚರ್ಚೆ ಆಗಿಲ್ಲ ಅಂತ ಕೇಂದ್ರದ ವಿರುದ್ಧ ವಿಪಕ್ಷಗಳು ಮುಗಿಬಿದ್ದಿವೆ.
ಗ್ಯಾಸ್ ಚೇಂಬರ್ ಆಯ್ತು ರಾಷ್ಟ್ರ ರಾಜಧಾನಿ. ಉಸಿರಾಡಲು ದೆಹಲಿ ಜನರ ಪರದಾಟ. ಮನೆಯಲ್ಲಿದ್ರೂ ಬೇಕು ಏರ್ ಪ್ಯೂರಿಫೈರ್. ಹೊಗೆ, ಮಂಜು, ಶುದ್ಧ ಗಾಳಿ ಸಿಗದೆ ಉಸಿರಾಡಲು ಆಗದೆ ಜನ ಪರದಾಟ. ಇದು ನಮ್ಮ ರಾಷ್ಟ್ರ ರಾಜಧಾನಿಯ ಸದ್ಯದ ದಯನೀಯ ಸ್ಥಿತಿ. ದೆಹಲಿಯಲ್ಲಿ ಉಸಿರಾಡುವ ಪ್ರಾಣವಾಯು ಈಗ ವಿಷವಾಗಿದೆ. ಕ್ಷಣ ಕ್ಷಣಕ್ಕೂ ವಾಯು ಗುಣಮಟ್ಟ ಕುಸಿಯುತ್ತಿದೆ. ಈ ಮೂಲಕ ರಾಷ್ಟ್ರ ರಾಜಧಾನಿ ಅಕ್ಷರಶಃ ನರಕದ ಕೂಪವಾಗುತ್ತಿದೆ. ದೆಹಲಿ ಈಗ ಗ್ಯಾಸ್ ಚೇಂಬರ್ ಆಗಿ ಮಾರ್ಪಟ್ಟಿದೆ. ಪ್ರತಿ ವರ್ಷ ಚಳಿಗಾಲ ಶುರುವಾಗ್ತಿದ್ದಂತೆ ರಾಷ್ಟ್ರ ರಾಜಧಾನಿ ದೆಹಲಿ ಮಂದಿಗೆ ಉಸಿರಾಡಲು ಕಷ್ಟವಾಗುವ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ದೆಹಲಿಯ ಪರಿಸ್ಥಿತಿ ಬಿಗಡಾಯಿಸಿದೆ. ದೆಹಲಿಯಲ್ಲಿ ಒಂದು ದಿನ ಉಸಿರಾಡಿದ್ರೆ ಬರೋಬ್ಬರಿ 50 ಸಿಗರೇಟ್ ಸೇದುವುದಕ್ಕೆ ಸಮ. ಅಷ್ಟು ಮಲಿನವಾಗಿದೆ ನಮ್ಮ ದೆಹಲಿಯ ಗಾಳಿ. ದೆಹಲಿಯ ಗಾಳಿ ಗುಣಮಟ್ಟ 430ರ ಗಡಿ ದಾಟಿದೆ. ಅಂದ್ರೆ ಇದು ಉಸಿರಾಡಲು ಯೋಗ್ಯವೇ ಅಲ್ಲದ ಗಾಳಿ, ಅಂದ್ರೆ ವಿಷಗಾಳಿ ಎಂದರ್ಥ. ಸಂಸತ್ನಲ್ಲಿ ಚರ್ಚೆಯಾಗದ ದೆಹಲಿ ವಾಯು ಮಾಲಿನ್ಯ. ರಾಷ್ಟ್ರ ರಾಜಧಾನಿ ಸ್ಥಿತಿ ಚಿಂತಾಜನಕವಾಗಿದೆ. ಜನ ಮನೆಯಿಂದ ಹೊರಬರಲು ಆಗದೆ, ಮನೆಯೊಳಗೂ ಇರಲು ಆಗದೆ ಕಷ್ಟಪಡುತ್ತಿದ್ದಾರೆ. ಇಷ್ಟೆಲ್ಲ ಆದ್ರೂ ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ದೆಹಲಿ ವಾಯು ಮಾಲಿನ್ಯದ ಬಗ್ಗೆ ಚರ್ಚೆ ನಡೆಯಲೇ ಇಲ್ಲ. ಸಂಸತ್ನಲ್ಲಿ ಈ ಸಮಸ್ಯೆ ಬಗ್ಗೆ ಚರ್ಚೆ ನಡೆದು ಪರಿಹಾರ ಕಂಡುಕೊಳ್ಳುವ ನಿರೀಕ್ಷೆ ಇತ್ತು, ಆದ್ರೆ ಹಾಗೆ ಆಗಲೇ ಇಲ್ಲ. ಕಳೆದ ವಾರ ರಾಹುಲ್ ಗಾಂಧಿ ಈ ಕುರಿತು ಚರ್ಚಿಸಲು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ರು. ರಾಹುಲ್ ಮನವಿಯನ್ನ ಕೇಂದ್ರ ಸರ್ಕಾರ ಪುರಸ್ಕರಿಸಿತ್ತು. ಆದರೆ ಗದ್ದಲ ಗಲಾಟೆ ನಡುವೆ ಈ ಕುರಿತು ಸದನದಲ್ಲಿ ಚರ್ಚೆ ನಡೆಯಲಿಲ್ಲ. ಕೊನೆಗೆ ಯಾವುದೇ ಚರ್ಚೆ ಆಗದೆ ಚಳಿಗಾಲದ ಅಧಿವೇಶನ ಮುಕ್ತವಾಗಿದ್ದು, ಇದರ ವಿರುದ್ಧ ವಿಪಕ್ಷಗಳು ವಾಗ್ದಾಳಿ ನಡೆಸಿವೆ.
कि प्रदूषण का असर मृत्यु के दर पर भी है और बीमारी पर भी है, और खास तौर से फेफड़ों की क्षति, लंग डिसीज पर है। पर यह सरकार कहती है पार्लियामेंट में कि इसका कोई असर नहीं है। हमने मांगा, राहुल जी ने मांगा था कि इस पर बहस हो, एयर पोल्यूशन को लेकर। हम चाहते थे कि लोकसभा में और राज्यसभा में इस पर बहस हो ताकि हम रचनात्मक सुझाव दे सकें।
ಕಾಂಗ್ರೆಸ್ ಆರೋಪಕ್ಕೆ ಕೇಂದ್ರ ಕೌಂಟರ್. ಇನ್ನು ವಿಪಕ್ಷಗಳ ಟೀಕೆಗೆ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಕೌಂಟರ್ ಕೊಟ್ಟಿದ್ದಾರೆ.
एक विषय रह गया था, हम लोग पॉल्यूशन पे चर्चा करना चाहते थे, अपोजिशन ने मांगा था। बाद में कांग्रेस ने बोला कि पॉल्यूशन इंपॉर्टेंट नहीं है, चर्चा नहीं करेंगे, हंगामा किया तो पॉल्यूशन पे हम चर्चा नहीं कर पाया।
ಆಡಳಿತ ವಿಪಕ್ಷಗಳು ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟ ಮಾಡ್ತಿದ್ದಾರೆ. ಆದ್ರೆ ಪ್ರಾಣವಾಯು ವಿಷವಾಗಿ ಜನರು ಪರದಾಡ್ತಿದ್ದಾರೆ. ಈ ಸಮಸ್ಯೆಗೆ ಶಾಶ್ವತ ಮುಕ್ತಿ ಅದ್ಯಾವಾಗ ಅಂತ ಕಾದು ನೋಡ್ಬೇಕಷ್ಟೇ. Bureau report, Republic Kannada.
ರಾಷ್ಟ್ರ ರಾಜಧಾನಿಯಲ್ಲಿ ಪ್ರಾಣವಾಯು ಈಗ ವಿಷವಾಯು ಆಗಿ ಪರಿಣಮಿಸಿದೆ. ದೆಹಲಿಯಲ್ಲಿ ಜನ ಒಂದು ದಿನ ಉಸಿರಾಡಿದ್ರೆ ಬರೋಬ್ಬರಿ 50 ಸಿಗರೇಟ್ ಸೇದಿದಂತಾಗಿದೆ. ಈ ವಿಷ ಅನಿಲ ಸೇವಿಸಿ ಅದೆಷ್ಟೋ ಮಂದಿ ಆಸ್ಪತ್ರೆ ಸೇರಿದ್ದಾರೆ. ಆದರೂ ಈ ಬಾರಿ ಈ ಬಗ್ಗೆ ಸಂಸತ್ ಅಧಿವೇಶನದಲ್ಲಿ ಒಮ್ಮೆಯೂ ಕೂಡ ಚರ್ಚೆ ಆಗಿಲ್ಲ ಅಂತ ಕೇಂದ್ರದ ವಿರುದ್ಧ ವಿಪಕ್ಷಗಳು ಮುಗಿಬಿದ್ದಿವೆ.
ಗ್ಯಾಸ್ ಚೇಂಬರ್ ಆಯ್ತು ರಾಷ್ಟ್ರ ರಾಜಧಾನಿ. ಉಸಿರಾಡಲು ದೆಹಲಿ ಜನರ ಪರದಾಟ. ಮನೆಯಲ್ಲಿದ್ರೂ ಬೇಕು ಏರ್ ಪ್ಯೂರಿಫೈರ್. ಹೊಗೆ, ಮಂಜು, ಶುದ್ಧ ಗಾಳಿ ಸಿಗದೆ ಉಸಿರಾಡಲು ಆಗದೆ ಜನ ಪರದಾಟ. ಇದು ನಮ್ಮ ರಾಷ್ಟ್ರ ರಾಜಧಾನಿಯ ಸದ್ಯದ ದಯನೀಯ ಸ್ಥಿತಿ. ದೆಹಲಿಯಲ್ಲಿ ಉಸಿರಾಡುವ ಪ್ರಾಣವಾಯು ಈಗ ವಿಷವಾಗಿದೆ. ಕ್ಷಣ ಕ್ಷಣಕ್ಕೂ ವಾಯು ಗುಣಮಟ್ಟ ಕುಸಿಯುತ್ತಿದೆ. ಈ ಮೂಲಕ ರಾಷ್ಟ್ರ ರಾಜಧಾನಿ ಅಕ್ಷರಶಃ ನರಕದ ಕೂಪವಾಗುತ್ತಿದೆ. ದೆಹಲಿ ಈಗ ಗ್ಯಾಸ್ ಚೇಂಬರ್ ಆಗಿ ಮಾರ್ಪಟ್ಟಿದೆ. ಪ್ರತಿ ವರ್ಷ ಚಳಿಗಾಲ ಶುರುವಾಗ್ತಿದ್ದಂತೆ ರಾಷ್ಟ್ರ ರಾಜಧಾನಿ ದೆಹಲಿ ಮಂದಿಗೆ ಉಸಿರಾಡಲು ಕಷ್ಟವಾಗುವ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ದೆಹಲಿಯ ಪರಿಸ್ಥಿತಿ ಬಿಗಡಾಯಿಸಿದೆ. ದೆಹಲಿಯಲ್ಲಿ ಒಂದು ದಿನ ಉಸಿರಾಡಿದ್ರೆ ಬರೋಬ್ಬರಿ 50 ಸಿಗರೇಟ್ ಸೇದುವುದಕ್ಕೆ ಸಮ. ಅಷ್ಟು ಮಲಿನವಾಗಿದೆ ನಮ್ಮ ದೆಹಲಿಯ ಗಾಳಿ.
ದೆಹಲಿಯ ಗಾಳಿ ಗುಣಮಟ್ಟ 430ರ ಗಡಿ ದಾಟಿದೆ. ಅಂದ್ರೆ ಇದು ಉಸಿರಾಡಲು ಯೋಗ್ಯವೇ ಅಲ್ಲದ ಗಾಳಿ, ಅಂದ್ರೆ ವಿಷಗಾಳಿ ಎಂದರ್ಥ. ಸಂಸತ್ನಲ್ಲಿ ಚರ್ಚೆಯಾಗದ ದೆಹಲಿ ವಾಯು ಮಾಲಿನ್ಯ. ರಾಷ್ಟ್ರ ರಾಜಧಾನಿ ಸ್ಥಿತಿ ಚಿಂತಾಜನಕವಾಗಿದೆ. ಜನ ಮನೆಯಿಂದ ಹೊರಬರಲು ಆಗದೆ, ಮನೆಯೊಳಗೂ ಇರಲು ಆಗದೆ ಕಷ್ಟಪಡುತ್ತಿದ್ದಾರೆ. ಇಷ್ಟೆಲ್ಲ ಆದ್ರೂ ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ದೆಹಲಿ ವಾಯು ಮಾಲಿನ್ಯದ ಬಗ್ಗೆ ಚರ್ಚೆ ನಡೆಯಲೇ ಇಲ್ಲ. ಸಂಸತ್ನಲ್ಲಿ ಈ ಸಮಸ್ಯೆ ಬಗ್ಗೆ ಚರ್ಚೆ ನಡೆದು ಪರಿಹಾರ ಕಂಡುಕೊಳ್ಳುವ ನಿರೀಕ್ಷೆ ಇತ್ತು, ಆದ್ರೆ ಹಾಗೆ ಆಗಲೇ ಇಲ್ಲ. ಕಳೆದ ವಾರ ರಾಹುಲ್ ಗಾಂಧಿ ಈ ಕುರಿತು ಚರ್ಚಿಸಲು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ರು. ರಾಹುಲ್ ಮನವಿಯನ್ನ ಕೇಂದ್ರ ಸರ್ಕಾರ ಪುರಸ್ಕರಿಸಿತ್ತು. ಆದರೆ ಗದ್ದಲ ಗಲಾಟೆ ನಡುವೆ ಈ ಕುರಿತು ಸದನದಲ್ಲಿ ಚರ್ಚೆ ನಡೆಯಲಿಲ್ಲ. ಕೊನೆಗೆ ಯಾವುದೇ ಚರ್ಚೆ ಆಗದೆ ಚಳಿಗಾಲದ ಅಧಿವೇಶನ ಮುಕ್ತವಾಗಿದ್ದು, ಇದರ ವಿರುದ್ಧ ವಿಪಕ್ಷಗಳು ವಾಗ್ದಾಳಿ ನಡೆಸಿವೆ.
कि प्रदूषण का असर मृत्यु के दर पर भी है और बीमारी पर भी है, और खास तौर से फेफड़ों की क्षति, लंग डिसीज पर है। पर यह सरकार कहती है पार्लियामेंट में कि इसका कोई असर नहीं है। हमने मांगा, राहुल जी ने मांगा था कि इस पर बहस हो। एयर पोल्यूशन को लेकर हम चाहते थे कि लोकसभा में और राज्यसभा में इस पर बहस हो ताकि हम रचनात्मक सुझाव दे सकें।
ಕಾಂಗ್ರೆಸ್ ಆರೋಪಕ್ಕೆ ಕೇಂದ್ರ ಕೌಂಟರ್. ಇನ್ನು ವಿಪಕ್ಷಗಳ ಟೀಕೆಗೆ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಕೌಂಟರ್ ಕೊಟ್ಟಿದ್ದಾರೆ.
एक विषय रह गया था, हम लोग पॉल्यूशन पे चर्चा करना चाहते थे, अपोजिशन ने मांगा था, बाद में कांग्रेस ने बोला कि पॉल्यूशन इंपॉर्टेंट नहीं है, चर्चा नहीं करेंगे, हंगामा किया तो पॉल्यूशन पे हम चर्चा नहीं कर पाया।
ಆಡಳಿತ ವಿಪಕ್ಷಗಳು ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟ ಮಾಡ್ತಿದ್ದಾರೆ. ಆದ್ರೆ ಪ್ರಾಣವಾಯು ವಿಷವಾಗಿ ಜನರು ಪರದಾಡ್ತಿದ್ದಾರೆ. ಈ ಸಮಸ್ಯೆಗೆ ಶಾಶ್ವತ ಮುಕ್ತಿ ಅದ್ಯಾವಾಗ ಅಂತ ಕಾದು ನೋಡ್ಬೇಕಷ್ಟೇ. Bureau report, Republic Kannada.